ಬಸವನೇ ಸತ್ಯ, ಬಸವನೇ ನಿತ್ಯ, ಇಂದಿಗೆ ಬಗ ಬಸವಣ್ಣ ಅತ್ಯಗತ್ಯ. ಮನಸ್ಸಿನಲ್ಲಿ ಶ್ರೀ ಕೂಡಲ ಸಂಗಮೇಶ್ವರ ಹಾಗೂ ಹಿರೇಮಗಳೂರು ಭಾರ್ಗವಪುರಿ ಶ್ರೀ ಕೋದಂಡ ರಾಮಚಂದ್ರರನ್ನು ನೆನೆಯುತ್ತಾ, ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯದ ಪೀಠವನ್ನ ಅಲಂಕರಿಸಿರುವಂತಹ ಶ್ರೀ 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 ಬಸವ ಮರಳುಸಿದ್ದ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಉಪಸ್ಥಿತರಿರುವ ನನ್ನ ಗುರುಗಳ ಗುರುಸ್ಥಾನದಲ್ಲಿ ಇರುವಂತಹ ಹಿರೇಮಗಳೂರು ಕಣ್ಣನ್ ಮಾಮನವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಕ್ಷೇತ್ರದ ಶಾಸಕರು ಹಾಗೂ ಪೂಜ್ಯ ತಂದೆಯ ಸ್ಥಾನದಲ್ಲಿರುವ ತಮ್ಮಯ್ಯಪ್ಪಾಜಿ ಅವರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲಾ ಗಣ್ಯರಿಗೂ, ಇಲ್ಲಿ ನೆರೆದಿರುವಂತಹ ಬಸವ ಅನುಯಾಯಿಗಳು ಹಾಗೂ ಸಮಾಜದ ಎಲ್ಲಾ ಸಹೋದರ ಸಹೋದರಿಯರಿಗೂ ನನ್ನ ನಮಸ್ಕಾರಗಳು. ಇವತ್ತು ನನ್ ಕೊಟ್ಟಿರೋ ವಿಷಯ ಸರ್ವೋದಯದ ಹರಿಕಾರ ವಿಶ್ವಗುರು ಬಸವಣ್ಣ. ಇಲ್ಲಿ ನಾವು ವಚನ ಕಲಿಯಕ್ಕಾಗಿರ್ಲಿ ಅಥವಾ ಯಾವುದೇ ಒಂದು ವಿಚಾರಗಳನ್ನ ತಿಳ್ಕೊಳಕ್ಕೆ ಅನೇಕವಾದ ರಿಸೋರ್ಸಸ್ಗಳಿವೆ, ಎಲ್ಲರಿಗೂ ಗೊತ್ತು. ಬಟ್ ಇವತ್ ನಾವು ಇದನ್ನ ಅಕಾಡೆಮಿಕಲಿ ನೋಡೋಣ. ಅಂದ್ರೆ ನಾನು ಸಮಾಜಶಾಸ್ತ್ರ ಓದಿರೋದ್ರಿಂದ ಬಸವಣ್ಣನವರು ಹೇಗೆ ಒಂದು ಸೋಷಿಯಲ್ ಸೈನ್ಸ್ ನ ಅವತ್ತೇ ನಮಗೆ ಕೊಟ್ಟಿದ್ರು ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಸೊ ನಾವ್ ಈ ವಿಷಯನ ಸರ್ವೋದಯದ ಸರ್ವೋದಯ ಹರಿಕಾರ ವಿಶ್ವಗುರು ಬಸವಣ್ಣ ಯಾಕೆ, ಏನು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಸರ್ವೋದಯ ಅನ್ನೋ ಕಾನ್ಸೆಪ್ಟ್ ಗಾಂಧೀಜಿಯವರು ಸಾವಿರದ ಒಂಬೈನೂರ ಎಂಟರಲ್ಲಿ ಜಾನ್ ರಸ್ಕಿನ್ ಅವರ ಅನ್ಟು the death ಆ ಪುಸ್ತಕನ ತರ್ಜುಮೆ ಮಾಡ್ಬೇಕಾದ್ರೆ ಅವರು ಸರ್ವೋದಯ ಅನ್ನೋ ಹಿಂದಿ ಭಾಷೆ ಕೊಟ್ರು. ಅಂದ್ರೆ ಸರ್ವೋದಯ ಎರಡು ಅಕ್ಷರಗಳಿಂದ ಸೇರಲ್ಪಟ್ಟಿದೆ, ಸರ್ವ ಪ್ಲಸ್ ಉದಯ. ನಾನು ಸುದ್ದಿ ಮಾಧ್ಯಮದ ಒಂದು ಪ್ರತಿನಿಧಿಯಾಗಿರೋದ್ರಿಂದ ನಾನು ಇಲ್ಲಿ ಒಂದು ಇಬ್ರು ಹಿರಿಯರು ಅಥವಾ ಸಹೋದರನ್ನು ಕೇಳ್ತೀನಿ, ಎಷ್ಟ್ ಜನ ಇಲ್ಲಿ ಸುದ್ದಿ ನೋಡ್ತೀರಾ ದಿನ? ಈಗಿನ ನೋಡ್ಕೊಂಡ್ ಬಂದಿದ್ದೀರಾ? ಯಾರು ಕೈ ಎತ್ಬೋದು? ಪತ್ರಿಕೆ ಆಗಿರ್ಲಿ, ಸುದ್ದಿ ಮಾಧ್ಯಮ, ಡಿಜಿಟಲ್ ಅಲ್ಲಿ, ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಅಥವಾ ಯಾವ್ದ್ರಲ್ಲಾದ್ರೂ ನೋಡೇ ನೋಡಿರ್ತೀರಾ. ಎತ್ತಿಲ್ಲ ಅನ್ನೋ ಕೈ ನೋಡೇ ನೋಡಿರ್ತೀರಾ ಅಲ್ವಾ? ಇವತ್ತಿನ ದಿನ ನಡೀತಾ ಇರೋದೇ ಸುದ್ದಿ ಮೇಲೆ. ಸೊ ಆ ಸುದ್ದಿ ಯಾಕ್ ನಡೆಯುತ್ತೆ ಅಂದ್ರೆ ಸಮಾಜದಲ್ಲಿ ಏನೋ ಒಂದ್ ಜಾಸ್ತಿ ಇದೆ, ಏನೋ ಒಂದ್ ಕಮ್ಮಿ ಇದೆ, ಅಥವಾ ಒಬ್ರು ಮೇಲಿದ್ದಾರೆ, ಒಬ್ರು ಕೆಳಗಡೆ ಇದ್ದಾರೆ ಅಲ್ವಾ? ಒಪ್ಕೊಂತೀರಲ್ವಾ?
ಒಬ್ರು ಮೇಲಿರ್ತಾರೆ, ಒಬ್ರು ಕೆಳಗಡೆ ಇರ್ತಾರೆ, ಒಬ್ರು ಸೋಲನ್ನು ಅನುಭವಿಸ್ತಾ ಇರ್ತಾರೆ, ಒಬ್ರು ಆ, ಯಶಸ್ಸಿನ ತುತ್ತ ತುದಿಯಲ್ಲಿ ಇರ್ತಾರೆ. ಆ ತರ ಸಮಾಜ, if U C, ಪ್ರಕೃತಿ ನೀವು ನೋಡಿದ್ರೆ ಎಲ್ಲಾ ತರದ ವಿಭಿನ್ನತೆ ಇದೆ ಅಲ್ವಾ ಅಲ್ವಾ? ಪ್ರಕೃತಿ ವಿಭಿನ್ನತೆ ಯಾಕಿದೆ? ಯಾಕಂದ್ರೆ ಅದೊಂದು ಅದೇ ಒಂದು ಸಿಸ್ಟಮ್ ಅಲ್ವಾ? ಆ ತರ ಈವನ್ ಮನುಷ್ಯ ಸಮಾಜದಲ್ಲೂ ಎಲ್ಲರೂ ಒಂದೊಂದು ಹಂತದಲ್ಲಿ ಇರ್ತಾರೆ. ಆ ಹಂತದಲ್ಲಿ ಎಲ್ಲರ ಉದಯನ ಬಯಸುವಂತಹ ಒಂದು ಟರ್ಮಿನಾಲಜಿ ಅಥವಾ ಒಂದು ಫಿಲಾಸಫಿನೇ ಸರ್ವೋದಯ. ಎಲ್ಲರೂ ಸಮ, ಎಲ್ಲರೂ ನಾವೆಲ್ಲ ಒಂದೇ ಅನ್ನೋ ಒಂದು ಕಾನ್ಸೆಪ್ಟ್ಗೆ ಬಸವಣ್ಣ ಮತ್ತೆ ಸರ್ವೋದಯ ಅಂತ ನೋಡಿದ್ವಿ. ಅರೆ, ಬಸವಣ್ಣ ಹೆಂಗೆ ಸರ್ವೋದಯ ಕಾನ್ಸೆಪ್ಟ್ಗೆ ಲಿಂಕು ಹೆಂಗೆ ಅಂದ್ರೆ, ಹೌದು ಹೌದು, ನಾವು ಇತಿಹಾಸದ ಪುಟ ತೆಗ್ದು ನೋಡಿದ್ರೆ ಫ್ರೆಂಚ್ ರೆವಲ್ಯೂಷನ್ ಕೇಳಿರ್ತೀರಾ, ಅಮೇರಿಕನ್ ರೆವಲ್ಯೂಷನ್ ಕೇಳಿರ್ತೀರಾ, ಸ್ವತಂತ್ರ ಹೋರಾಟಗಾರ, ಸೈನ್ಯ ಅಥವಾ ಯುದ್ಧಗಳು ದೇಶ ದೇಶ ನಡುವೆ ಎಲ್ಲಾದ್ರೂ ಇರುತ್ತೆ. ಯಾಕೆ ನಡೆಯುತ್ತೆ? ಇವತ್ತಿನ ಸುದ್ದಿ ಮಾಧ್ಯಮ ಅಂತ ನಾನು ಯಾಕೆ ಹೇಳಿದಂದ್ರೆ, ಇವತ್ ನನ್ ರೈಟ್ಸ್, ನನ್ ದೇಶ, ನನ್ನ ಸಮಾಜ, ನಮ್ಮ ಊರು, ನಮ್ಮ ರಾಜ್ಯ ಅಂದ್ರೆ ಆ ಒಂದು ಒಕ್ಕೂಟ ಇದೆಯಲ್ಲ, ಏ ನಾನು ಒಂದು ರಾಜ್ಯದವನು, ನಾನೊಬ್ಬ ಕನ್ನಡಿಗ, ನಾನೊಂದು ಇದು, ನಂದೊಂದು ಐಡೆಂಟಿಟಿ ಇದೆಯಲ್ಲ, ಆ ಐಡೆಂಟಿಟಿ ಕ್ರೈಸಿಸ್ ಬ್ಯಾಲೆನ್ಸ್ ಆಗಿರ್ಬೇಕು ಅಂತಾನೆ ಸರ್ವೋದಯ ಅಂದ್ರೆ ಎಲ್ಲರೂ ಜೊತೆಗಿರುವಾಗ ನಾವು ಜೊತೆಗಿರೋಣ ಅಂತ, ಎಲ್ಲರೂ ಜೊತೆಗೆ ಬೆಳಿಬೇಕಾದ್ರೆ ನಾವು ಜೊತೆಗೆ ಬೆಳೆಯೋಣ ಅಂತ ಆ ಕಾನ್ಸೆಪ್ಟ್. ಆದ್ರೆ ಹರಿಕಾರ ಅನ್ನೋ ಹೆಸರು ಯಾಕೆ ನಾವು ಬಸವಣ್ಣಂಗೆ ಉಪಯೋಗಿಸ್ತೀವಿ? ಸಿ, ನೀವು ಬಸವಣ್ಣ ಅವರ ಕಾಲ ಅಥವಾ ಆ ಟೈಮ್ ಅನ್ನು ನೋಡಿದ್ರೆ ಇತಿಹಾಸದಲ್ಲಿ it was twelfth century, ಹನ್ನೆರಡನೇ ಶತಮಾನ, ಹನ್ನೊಂದು, ಹನ್ನೆರಡು, ಹದಿಮೂರು ಶತಮಾನ. ಆ ಟೈಮಲ್ಲಿ ನೀವು ಅಲ್ಲಿನ ರಾಜಾಶ್ರಯವನ್ನ ನೋಡಿದ್ರೆ ಕಾಲಚೂರಿಯವ್ರು ಮಧ್ಯಪ್ರದೇಶದಿಂದ ಬಂದ್ರು, ಚಾಲುಕ್ಯ ರಾಷ್ಟ್ರಕೂಟಗಳ ನಡುವೆ ಇತ್ತು, ಹೊಯ್ಸಳರಿದ್ರು, ಅಲ್ಲಿನ ಸಾಮಂತ ರಾಜರಿತ್ತು, ಅದ್ರ ಜೊತೆಗೆ ಡೆಲ್ಲಿ, ದೆಹಲಿಗೆ ಬೇರೆ ದೇಶದಿಂದ ಆಕ್ರಮಣ ಆಗ್ತಿತ್ತು. ಆ ಒಂದು ಸ್ಥಿತಿ ನೀವು ಗಮನಿಸಿದ್ರೆ ಇವತ್ ನಾವೆಲ್ಲ ಆರಾಮಾಗಿ ಕೂತಿದೀವಿ ಇಲ್ಲಿ ಗುರುಗಳ ಸಾನ್ನಿಧ್ಯದಲ್ಲಿ, ನಾವೆಲ್ಲರೂ ಒಂದು ಆ, ಐಕ್ಯತೆಯಲ್ಲಿ ನಾವು ಒಂದ್ ಕೂತಿದೀವಿ, ಒಂದು ನಾವೆಲ್ಲ ಒಂದು ಅಂತ. ಬಟ್ ಅವತ್ತಿನ ಸಮಾಜ ಸ್ಥಿರವಾಗಿರ್ಲಿಲ್ಲ. ಆ ಅಸ್ಥಿರತೆಯ ಸಮಯದಲ್ಲಿ ಸಮಯದಲ್ಲಿ ಒಂದು ಜಾಗೃತಿ, ಸಮಾಜಕ್ಕೆ ಬೇಕಾದ ಒಂದು ವಿಷಯ ಅಥವಾ ಸಮಾಜ ಸ್ಥಿರತೆಯನ್ನು ಕಾಪಾಡ್ಕೊಳಕ್ ಒಂದು ಸೈನ್ಸ್ ಅಥವಾ ಒಂದು ಫಿಲಾಸಫಿ ಕೊಟ್ಟಿದ್ದು ಬಸವಣ್ಣನವರು.
ಬಸವಣ್ಣನವರ ಟೈಮ್, ನಾವ್ ಯಾಕೆ ಅವ್ರನ್ನ ಸಮಾಜ ಸುಧಾರಕ, ಕ್ರಾಂತಿಕಾರಿ, ಯುಗ ಪುರುಷ ಅಂತೀವಿ? ಯಾಕೆಂದ್ರೆ ಇನ್ನೂ ಹಿಂದೆ ಹೋದ್ರೆ ಒಂದ್ ಸಾವಿರ ಒಂದೂವರೆ ಸಾವಿರದ ಹಿಂದೆ ಒಬ್ರು ಹುಟ್ಟಿದ್ರು, ಬುದ್ಧ, ಗೌತಮ ಬುದ್ಧರು ಅಂತ. ಸೊ ಗೌತಮ ಬುದ್ಧರು ಹುಟ್ಟಿದ್ ಒಂದ್ ಸಾವಿರ ಒಂದೂವರೆ ಸಾವಿರ ವರ್ಷಕ್ಕೆ ಕರೆಕ್ಟ್ ಆಗಿ ಬಸವಣ್ಣ ಅಂತಹ ಸಮಾಜ ಸುಧಾರಕರು ಹುಟ್ಟಿದ್ರು. ಯಾಕೆ ಏನು ಅಂತ ನಾವು ನೋಡೋಣ ನೆಕ್ಸ್ಟ್ ಇಶ್ಯೂಲಿ. ಅದೇ ನಾನು ನಿಮಗೆ ಲಿಂಕ್ ಮಾಡಿಸ್ತಾ ಇದೀನಿ, ನೀವು ಇಂಟರ್ ಲಿಂಕೇಜ್ ಮಾಡಿ. ನಾವು ವಚನಗಳಾಗಿರ್ಲಿ, ಗುರು ಒಂದು ಬಸವಣ್ಣವರ ಜೀವನ ಚರಿತ್ರೆ ಆಗಲಿ, ನಾವು ಓದ್ತಾ ಇರ್ತೀವಿ, ತಿಳ್ಕೊಂತಾ ಇರ್ತೀವಿ. ಬಟ್ ಅದು ಮೀರು ನೀವು ಒಂದು ವಿಮರ್ಶಾತ್ಮಕವಾಗಿ ನೋಡ್ಬೇಕಲ್ವಾ? ಹಾಗಾಗಿ ಬ ಗೌತಮ ಬುದ್ಧರು ಹುಟ್ಟಿದ ಒಂದು ಸಾವಿರ ಒಂದೂವರೆ ಸಾವಿರ ಆದ್ಮೇಲೆ ಬಸವಣ್ಣರು ಅಂತ ಹುಟ್ಟುತ್ತಾರೆ. ಬಸವಣ್ಣನವರ ಆದ್ಮೇಲೆ ಒಂದ್ ಸಾವಿರಕ್ಕೆ ಅಂಬೇಡ್ಕರ್ ಅಂತಹ ಒಂದು ದಿವ್ಯ ಚೈತನ್ಯನೂ ಹುಟ್ಟುತ್ತೆ. ಯಾಕೆ ಇವರೆಲ್ಲರೂ ಇವತ್ವರೆಗೂ ಪ್ರಸ್ತುತ? ಈಗ ನಾವು ಎಲ್ಲಾ ಭಾಷಣದಲ್ಲಿ ನೋಡ್ತಾ ಇರ್ತೀವಿ ಬುದ್ಧ, ಬಸವ, ಅಂಬೇಡ್ಕರ್ ಅಂತ. ಯಾಕೆ ಅಂದ್ರೆ ಅವ್ರು ಕ್ರಿಯೇಟ್ ಆಗಿ ಚೇಂಜ್ ಹಾಗೆ. ಹರಿಕಾರರಂದ್ರೆ ಆ ಟೈಮ್ ಅಲ್ಲಿ ಅವ ಅವಶ್ಯಕತೆ ಇದ್ರು ಒಂದು ಸ್ಥಿರತೆ, ಒಂದು ಬದಲಾವಣೆ, ಒಂದು ಗ್ರಿಪ್, ಸಮಾಜದ ಒಂದು ಗ್ರಿಪ್. ಹಂಗಾದ್ರೆ ಬಸವಣ್ಣನವ್ರಿಗೆ ನಾವ್ ಯಾಕೆ ವಿಶ್ವಗುರು ಅಂತ ಹೇಳ್ತೀವಿ? ವಿಶ್ವಗುರು, ನೀವೊಂದು ವಿಶ್ವ ಅಂದ ತಕ್ಷಣ ನೀವು ಭೂಮಿಗೆ ಸೀಮಿತ ಪಡಿಸ್ಬೇಡಿ. ವಿಶ್ವ ಅಂದ್ರೆ ಒಂದ್ ಕಾಸ್ಮೋಸ್, ಬ್ರಹ್ಮಾಂಡ. ಸೊ ಆ ಬ್ರಹ್ಮಾಂಡದಲ್ಲಿ ಗುರು ಅಂತ ಇಟ್ರು. ಯಾಕೆ? ಮಾಡ್ರನ್ ಲೈಫ್ ಅಲ್ಲಿ ಇವತ್ತಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ವೆಸ್ಟರ್ನ್ ಪಾಶ್ಚಾತ್ಯ ಆ, ಅಧ್ಯಯನ ಅಧ್ಯಯನದಲ್ಲಿ ತೊಡಗಿರುವಂತವ್ರು ಬಸವಣ್ಣನ್ ಏನಂತಾರೆ ಗೊತ್ತಾ? The father of liberal philosophy. Liberal philosophy ನಾವ್ ಯಾವಾಗ ಅಮೆರಿಕಾದಲ್ಲಿ, ಯು ಕೆಲಿ, ಬೇರೆ ದೇಶಗಳಲ್ಲಿ ನಾವ್ ಹೆಂಗೆ ಒಂದು ಲಿಬರಲ್, ಅವರು ಒಂದು ಫ್ರೀಡಮ್ ಇದೆ, ಅವ್ರಿಗೆ ಚಾಯ್ಸ್ ಇದೆ, ಅವ್ರಿಗೆ ಒಂದು ಹಕ್ಕಿದೆ, ಅದು ಇದು ಎಲ್ಲ ನಾವು ನೋಡ್ತಿರ್ತೀವಿ, ಸುದ್ದಿಲಿ ಮಾತಾಡ್ತಿರ್ತೀವಿ, ನೋಡ್ತಿರ್ತೀವಿ. But is called as father of liber liberal philosophy. ಅವ್ರು ಯಾವಾಗಿನವರು? ಹನ್ನೆರಡನೇ ಶತಮಾನದಲ್ಲಿ he was a father of liber liberal philosophy. ಯಾಕೆ ಯಾಕೆ ಅಂದ್ರೆ ನೀವು ಅವರು ಬೆಳೆದ್ ಬಂದ ವಾತಾವರಣ. ನಾನು ಬುದ್ಧನ್ ಬಗ್ಗೆ ಹೇಳಿದೆ. ಬುದ್ಧ ನಾಲ್ಕು ಸಂಗತಿಗಳನ್ನ ನೋಡಿ ಸಿದ್ಧಾರ್ಥ ಇಂದ ಗೌತಮ ಬುದ್ಧರಾದ್ರು. ಬಟ್ ಬಸವಣ್ಣನ ಜೀವನ ಹೇಗಿತ್ತು? ಅವ್ರೊಂದು ಸಾಮಾನ್ಯ ಕುಟುಂಬ, ಬಾಗೇವಾಡಿಯ ಆ, ಮಹಾ ಬಿಜಾಪುರದಲ್ಲಿ ಆ ಒಂದು ಸಾಮಾನ್ಯ ಬ್ರಾಹ್ಮಣ ಕುಟುಂಬಕ್ಕೆ ಮಾದರಸ ಹಾಗೂ ಮಾದಲಾಂಬಿಕೆ ಅಂತ ಇದ್ರು. ಅವರಿಗೆ ಒಂದು ಮಗ ಹುಟ್ಟ. ಬಟ್ ಅವತ್ತಿನ ಸಮಾಜದಲ್ಲಿ ಎಲ್ಲ ಆಚಾರ ಕಿತ್ತು. ನಾವ್ ಯೂಶಲಿ ನೋಡ್ತೀವಲ್ವಾ, ನಮ್ ನಾಗರಿಕ ಶಕ್ತಿ, ನಮ್ ಸಾಂಸ್ಕೃತಿಕ ಹಿನ್ನೆಲೆ ಎಲ್ಲ ಎರಡ್ ಸಾವಿರ ವರ್ಷದಿಂದ ಇರೋದು. ವರ್ಷ ವರ್ಷದಿಂದ ಅದ್ರ ಮೇಲೆ ಒಂದು ಬೇರೆ ಬೇರೆ ತರದ ರಾಜಾಶ್ರಯಗಳಾಗಿರ್ಲಿ, ಬೇರೆ ಬೇರೆ ತರದ ತಲೆಮಾರುಗಳಾಗಿರ್ಲಿ, ಅವರೆಲ್ಲ ಬಂದು ಅದನ್ನ ಮರೆಮಾಚಿ ವಿಚಾರ ಆಚಾರ, ವಿಚಾರ ಆಚಾರ ಇವೆರಡರಲ್ಲಿ ಆಚಾರ ಮಾತ್ರ ಎದ್ ನಿಂತು ವಿಚಾರ ಕುಗ್ತಾ ಹೋಯ್ತು ಅಲ್ವಾ. ಅದ್ರಿಂದ ಅವರು ಒಂದು ಕುಟುಂಬದಲ್ಲಿ ಇರುವಾಗ ಅವ್ರು ಚಿಕ್ಕ ವಯಸ್ಸಲ್ಲಿ ಅವರು ಉಪನಯನಕ್ಕೆ ಹೋಗ್ತಾರೆ. ನೋಡಿ, ಈ ಪುಸ್ತಕ ಚಿದಾನಂದ ಮೂರ್ತಿ ಅವ್ರು ಕನ್ನಡದಲ್ಲೂ ಬರ್ದಿದ್ದಾರೆ, ಮತ್ತೆ ಇಂಗ್ಲಿಷ್ ಅಲ್ಲಿ ಅನುವಾದನೂ ಮಾಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಉಪನಯನಕ್ಕೆ ಹೋಗ್ಬೇಕಾದ್ರೆ ಬಸವಣ್ಣಂಗೆ ಅವರಿಗೆ ಆಚಾರ ವಿಚಾರ ಎರಡರ ಬಗ್ಗೆನೂ ಗೌರವ ಇತ್ತು. ಬಟ್ ಅವತ್ತಿನ ಸೊಸೈಟಿ ಅವ್ರು ತುಂಬಾ ಆರ್ಟಿಫಿಷಿಯಲ್ ಆಗಿ ಕಾಣ್ತಿತ್ತು. ಬರೀ ಆಚಾರ, ಆಚಾರದ ವೈಭವೀಕರಣ, ವಿಚಾರಗಳು ವಿಚಾರಗಳು ಸಮಾಜ, ಆ, ಜನ, ಸಮುದಾಯ, ಒಂದ್ ರಾಷ್ಟ್ರ, ಒಂದ್ ರಾಜ್ಯ, ಒಂದ್ ರಾಜ, ಆ ವಿಚಾರಗಳಿದೆಯಲ್ಲ ಅದು ಮರ್ಜ್ ಕಾರ್ನರಿಗೆ ಬರ್ತಿತ್ತು. ಆಚಾರ ಮಾತ್ರ ವೈಭವೀಕರಿ ವೈಭರಿ ವೈಭವೀಕರಿಸ್ತಾ ಇತ್ತು. ಯಾಕೆ? ಅದಕ್ಕೆ ಚಿದಾನಂದ ಮೂರ್ತಿ ಅವ್ರು ಹೇಳ್ತಾರೆ, ಬಸವಣ್ಣನವರು ಉಲ್ಲೇಖ ಮಾಡಿರುವಂತದ್ದು, ಅವತ್ತು ಅವರಿಗೆ ಪಂಜರದಲ್ಲಿರೋ ಗಿಣಿ, a parrot in a golden cage ಅಂತ ಅನ್ಸ್ತಂತೆ. ಇನ್ನೊಂದು ರೆಕ್ಕೆ ಇದ್ರೂನು ಹಾರೋಕ್ ಆಗ್ಲಿಲ್ವಂತೆ. ಆ ತರ ಒಂದು ಮಾನಸಿಕ ಡೆಪ್ತಿಗೆ ಅವರು ಹನ್ನೆರಡನೇ ವಯಸ್ಸು ಹತ್ತನೇ ವಯಸ್ಸಲ್ಲಿ ಯಾವಾಗ ಅವ್ರು ಉಪನಯನಕ್ಕೆ ಹೋಗ್ಬೇಕು, ಯಾವಾಗ ಸಮಾಜ ನೋಡ್ತಾ ಇದ್ರು, ಆ ತರ ಅನ್ಸುತ್ತೆ ಅವ್ರಿಗೆ. ಏ ಹಂಗಾದ್ರೆ ನಾವು ಹೇಳೋದ್ ಬೇರೆ, ಮಾಡೋದ್ ಬೇರೆ, ನೋಡೋದ್ ಬೇರೆ, ಹೇಗೆ ಅಂತ ಅವ್ರಿಗೆ ಅನ್ಸ್ತು. ಅವಾಗ ಉಪನಯನ ಮಾಡಿಸ್ಕೊಳಕ್ಕೆ ಅವರು ವಿರೋಧ ಮಾಡಿದ್ರು ಅಪ್ಪ ಅಮ್ಮಂಗೆ. ಬಟ್ ಅಪ್ಪ ಅಮ್ಮ ಹುಡುಗ ಅಲ್ವಾ, ಈಗ ನಮ್ಮನೇಲೆ ಚಿಕ್ಕ ಹುಡುಗ ಇದ್ರೆ, ಏ ಅಪ್ಪ ಅಮ್ಮನ್ ಮಾತ್ ಕೇಳೋ, ಏ ಕೇಳೋ, ಹಿಂಗ್ ಮಾಡು ಅಂತ ಹೇಳಲ್ವಾ, ಆ ತರ ಮಾಡಿದ್ರು. But still he was pondering over those thoughts. ಏ ಇಲ್ಲ ಇಲ್ಲ ಇಲ್ಲ, ಇದು ನಂಗೆ ಆರ್ಟಿಫಿಷಿಯಲ್ ಆಗಿ ಕಾಣ್ತದೆ ಅಂತ. ಅದಕ್ಕೆ ಅವರ ಬೆಳೆದು ಬಂದ ಅವ್ರ ಸಾಹಿತ್ಯ ಕೃಷಿಲಿ ಕೆಲವರು ಇನ್ಫ್ಲೂಯೆನ್ಸ್ ಇದೆ. ನೀವು ಬಸವಣ್ಣ ಅವರ ಜೀವನ ಚರಿತ್ರೆ ಓದಿದ್ರೆ ಅವ್ರಿಗೆ ಇನ್ಫ್ಲೂಯೆನ್ಸ್ ಆಗಿದ್ದು ಬೇಡರ ಕಣ್ಣಪ್ಪನ್ ಕಥೆ. ಬೇಡರ ಕಣ್ಣಪ್ಪನ ಫಿಲಂ ನೋಡಿದಿರಲ್ವಾ ಬಸವಣ್ಣನ, ಇದು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು, ಇಲ್ಲೆಲ್ಲಾರು ನೋಡಿರ್ತೀರಾ. If not ಇವತ್ತಿನ ಜನರೇಷನ್ ಅವ್ರು ಯಾರು ಬ್ಲಾಕ್ ಅಂಡ್ ವೈಟ್ ಆಗ್ಲಿ ಅದಿಲ್ಲ ಅಂದ್ರೂ ಶಿವರಾಜ್ ಕುಮಾರ್ ಅವ್ರದ್ದು ನೋಡಿರ್ತೀರ. ಯಾಕೆ ಸಿನಿಮಾ ಉಲ್ಲೇಖ ತತ್ತೆ ಅಂದ್ರೆ ನಿಮ್ಮನ್ನ ಲಿಂಕ್ ಮಾಡಕ್ಕೆ. ಇವತ್ತು ಹಂಗೆ ಅಲ್ವಾ, ಸಾಮಾಜಿಕ ಜಾಲತಾಣದಲ್ಲೇ ನಾವು ತುಂಬಾ ಮಾಡ್ತೀರ ರೀಲ್ಸ್ ಶಾರ್ಟ್ಸ್ ಅಲ್ವಾ. ಸೊ ಬೇಡರ ಕಣ್ಣಪ್ಪ, ಮಾದರ ಚೆನ್ನಯ್ಯ, ಇವತ್ತು ನಮ್ಮ ಅವ್ರದ್ದೇ ಇವತ್ತು ನಮ್ಮ ಸ್ಮರಣೆಯ ಇದಿರೋದು ದಿನ. ಮಾದರ ಚೆನ್ನಯ್ಯ ಆ ಒಂದು ಚಾಲುಕ್ಯರ ಸಂಸ್ಥಾನದಲ್ಲಿ ಚಾಲುಕ್ಯ ರಾಜ ಕರಿಕಾಳ ಶಿವನ್ಗೆ ಎಲ್ಲಾ ರೆಡಿ ಮಾಡ್ತಿರ್ತಾನೆ. ಏನೇನ್ ಬೇಕು ದೇವ್ರೆ, ನಿಂಗೆ ಇದನ್ ಕೊಡ್ತೀನಿ, ನಂಗೆ ನನ್ ಜೊತೆ ನನ್ ಪವರ್ ಇರ್ಲಿ, ಅಥವಾ ಏನೇ ಒಂದ್ ಇದಾಗಬೇಕು ದೇವ್ರಿಗೆ ನಾನು ಇದ್ ಮಾಡ್ತೀನಿ, ಆಡಂಬರವಾಗಿ ಮಾಡ್ತಿರ್ತಾನೆ. ಬಟ್ ಶಿವ, ಅದೊಂದ್ ಕತೆ ಇದೆ, it's a folklore. So Shiva ಹೇಳ್ತಾನೆ, ನಂಗೆ ನೀನ್ ಏನ್ ಕೊಟ್ರು ನಂಗೆ ಇಷ್ಟ ಆಗಲ್ಲ. ಇಲ್ಲಿಂದ ಸೀದಾ ಅಲ್ಲಿ ಒಂದು ಗುಡಿಸ್ಲಿದೆ, ಅಲ್ಲಿ ಚೆನ್ನಯ್ಯ ಅಂತ ಇದ್ದಾರೆ, ಅವ್ರ ಅಂಗಡಿ ಮಾಡ್ತಾರಲ್ಲ, ಹ್ಮ್, ಏನ್ ವೈಭ ವೈ ವೈಭವದಿಂದ ಕೊಟ್ರು ನಂಗೆ ಅವ್ನ್ ಕೊಡೋ ಪ್ರೀತಿ, ಅದ್ರಲ್ಲಿ ತುಂಬಿರೋ ಪ್ರೀತಿ, ಅದ್ರಲ್ಲಿ ತುಂಬಿರೋ ಭಕ್ತಿ ನಂಗೆ ಸಿಗಲ್ಲ. ಯಾಕೆ? ರಾಜಂಗೆ ಆಚಾರ ಮಾತ್ರ ಆಗಿತ್ತು, ವಿಚಾರ ತಲೆಯಲ್ಲಿ ಇರ್ಲಿಲ್ಲ, ಹೌದಲ್ಲ? ಬಟ್ ಚೆನ್ನಯ್ಯ ಅವ್ರಿಗೆ ಭಕ್ತಿ ಇತ್ತು. ಅವನ್ ಬಡವ ಹೇಗೆ ಇದ್ರು ಭಕ್ತಿ ಜಾಸ್ತಿ ಇತ್ತು. ಅವನ್ ಕೈಲಾದಷ್ಟು ಆಚಾರಗಳನ್ನು ಮಾಡ್ತಿದ್ರು. ಅದು ಎರಡನೇ ಕತೆ. ಮೂರನೇ ಕತೆ ದಾಸಿಮಯ್ಯ ಅವ್ರದ್ದಾಗಿರ್ಲಿ, ಸಿರಿಯಾಳದಾಗಿರ್ಲಿ, ಎಲ್ಲರೂ ಕೇಳಿರ್ತೀರ. ಅಜ್ಜಿ ದಾದ ಅಥವಾ ಮಕ್ಕಳು ಹಿಂಗೆ ಪುಟ್ಟದ ಹಿಂಗ್ ಪುಟ್ಟ ಕೇಳಿರ್ತೀರ. ಆ, ಸಿರಿಯಾಳ ಭಕ್ತ ಸಿರಿಯಾಳದಾಗಿರ್ಲಿ, ಆ, ದಾಸಿಮಯ್ಯದಾಗಿರ್ಲಿ. ಯಾಕೆ ನಾನು ಈ ವಿಚಾರ ತಂದೆ ಅಂದ್ರೆ, ವಿಶ್ವಗುರು ಮತ್ತೆ ಇದಕ್ಕೆ ಹೆಂಗೆ ಲಿಂಕ್ ಅಂತ ನಾನು ನಿಮಗೆ ಹೇಳ್ತೀನಿ. ಜೇಡರ ದಾಸಿಮಯ್ಯ ಕೇಳಿದಿರಾ? ಎಷ್ಟ್ ಚೆನ್ನಾಗ್ ಗೊತ್ತು ಜೇಡರ ದಾಸಮ್ಮಯ್ಯ ಅವರು. ಹೌದು ಹೌದು ಹಾ. ಹಾಗಾಗಿ ಅವ್ರ ಅವರೊಂದು ವಚನದಲ್ಲಿ ಹೇಳ್ತಾರೆ, ನಂಗೆ ಡಾಂಬಿಕ ಭಕ್ತಿ ತೋರ್ಸೋಕ್ ಆಗಲ್ಲ ಶಿವನೇ, ನನ್ ಡಾಂಬಿಕ ಭಕ್ತಿ ತೋರ್ಸೋಕ್ಕಾಗಲ್ಲ, ನನ್ ತೋರ್ಸೋಕ್ಕಾಗೋದು ನನ್ನ ಅಂತರಾಳದ ಒಂದು ಭಕ್ತಿ, ನಾನ್ ಕಾಯ ಕಾರ್ಯದಲ್ಲಿ ಮಾಡ್ತೀನಿ, ಅದನ್ನ ಇದ್ ಮಾಡ್, ಅದನ್ನ ನೀನ್ ಸ್ವೀಕರಿಸು ತಂದೆ ಅಂತ ಅಲ್ವಾ? ಬಸವಣ್ಣ ಆಗಿನ ಕಾಲದಲ್ಲಿ ಅವ್ರ ಲೈಫ್ ಅಲ್ಲಿ ಇಷ್ಟೊಂದು ಟ್ರಾನ್ಸ್ಫಾರ್ಮೇಶನ್ ಹೋಗಿ ಅವತ್ತಿನ ಕಾಲಕ್ಕೆ ಅನುಭವ ಮಂಟಪ ಮಾಡಿ ನಿಮಗೆಲ್ಲರಿಗೂ ಗೊತ್ತು, ಗೊತ್ತಾ ಇಲ್ವಾ? Anubhava Mantapa was the first parliament in the world. ಇವತ್ತು ಜಾಗತಿಕ ದೇಶಗಳು, ರಾಷ್ಟ್ರಗಳು ಏನ್ ಹೇಳ್ತಾರೆ, ಅನುಭವ ಪಾರ್ಲಿಮೆಂಟ್ ಸಿಸ್ಟಮ್, ಗವರ್ನೆನ್ಸ್, ಗವರ್ಮೆಂಟ್, ಅವತ್ತು ಯಾವತ್ತು ರಾಜರು ಆಳ್ತಿದ್ರು, ಯಾವತ್ತು ಕತ್ತಿಲಿ ಬೆಳೀತಿತ್ತು ಸಾಮ್ರಾಜ್ಯ, ಅವತ್ ಈ ಫಿಲಾಸಫಿನ ಇವತ್ತಿನ ಇಪ್ಪತ್ತೊಂದನೇ ಶತಮಾನದ ಒಂದು the peak democracy ಅವತ್ತೇ ಕೊಟ್ಟಿದ್ರು. ಅದಕ್ಕೆ ಅವ್ರನ್ನ ವಿಶ್ವಗುರು ಅಂತೀವಿ. ಡೆಮೋಕ್ರಸಿಗಿಂತ ಮೇಲೋಗೋ ಯಾವ್ದಾರ ಫಿಲಾಸಫಿ ಇವತ್ತುಂಟ? ಡೆಮೋಕ್ರಸಿ, ಪ್ರಜಾಪ್ರಭುತ್ವ, ಜನರಿಂದನೇ ಜನರಿಗೋಸ್ಕರ ಜನರಿಗಾಗಿ, ಅದನ್ನ ಸಾವಿರದ ವರ್ಷದಿಂದ ಕೊಟ್ಟು ನಾ ಇವತ್ತು ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ ಅಲ್ವಾ? ಸೊ ವಿಶ್ವಗುರು ಯಾಕಂತ ಹೇಳಿದಂದ್ರೆ, ವಿಶ್ವಕ್ಕೆ ಬೇಕಾದ ಒಂದು ಮನುಕುಲದ ಸಂರಕ್ಷಣೆಗೆ, ಮನುಕುಲದ ಸ್ಥಿರತೆಗೆ, ಆ ಸ್ಥಿರತೆಗೆ, ಸಮಾಜದ ಸುಧಾರಣೆಗೆ ಅವತ್ತೇ ಅವರು ಅನುಭವ ಮಂಟಪ ಅನ್ನೋ ಒಂದು ದೊಡ್ಡ ಸ್ಥಾಪನೆನ ಕಲ್ಯಾಣ ಇವತ್ತಿನ ಬೀ- ಬೀದರಲ್ಲಿರೋ ಕಲ್ಯಾಣದಲ್ಲಿ ಮಾಡಿದ್ರು. ಸೊ ಇಷ್ಟೊಂದೆಲ್ಲ ನೀವು ಇವತ್ತಿನ ಫಿಲಾಸಫಿ ಮಾಡರ್ನ್, ನಾವೇನು ಒಂದು ಯೂನಿವರ್ಸಿಟಿಲಿ ಓದ್ತೀವಿ ಅದನ್ನ ಮತ್ತೆ ಬಸವಣ್ಣನವ್ರ ದಿನ ಈ ಕಡೆ ಇಟ್ಟು ಜಸ್ಟ್ ಮ್ಯಾಚ್ ಮಾಡಿದ್ರೆ ಬೇಕಾದ್ರೆ ಇಲ್ಲೇ ಕಮ್ಮಿ ಇರುತ್ತೆ. He has given more than sufficient ಇವತ್ತೆ ಅಂದ್ರೆ he has given plenty, ತುಂಬಾ ಕೊಟ್ಟಿದ್ದಾರೆ. ಯಾವ್ದು ಇನ್ನು ನಾ ನೂರು ವರ್ಷ, ಐವತ್ತು ವರ್ಷ, ಇನ್ನು ಸಾವಿರಾರು ವರ್ಷಕ್ಕೋಸ್ಕರ ಅವ್ರು ಅವತ್ತೇ ಥಿಂಕ್ ಮಾಡಿದ್ದಾರೆ. ಅದಕ್ಕೆ ನಾವು ಅವರನ್ನ ವಿಶ್ವಗುರು ಬಸವಣ್ಣ ಅಂತೀವಿ.
Isiri Today, voice of democracy.